ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel Pooja R Kannadati vlogs. ನಾನಿಲ್ಲಿ ತೆಂಗಿನ ಮರನೆಲ್ಲ ತೋರ್ಸಾತೀನಿ. ಯಾಕೆ ತೋರ್ಸಾತಾಳಿಕ್ಕಿ ತೆಂಗಿನ ಮರ ಎಲ್ಲ, ಏನೋ ವಿಡಿಯೋ ಮಾಡತ್ತಾಳ ಅಂತ ಅನ್ಕೊಂತಿರ್ಬೇಕು. ಯಾಕಂತಂದ್ರೆ ನಮ್ಮ ಊರಾಗ ಇವತ್ತು ಅಂದ್ರೆ ಶಿವರಾತ್ರಿಗೆ ಶಿವರುದ್ರಪ್ಪಜ್ಜಂದು ಜಾತ್ರೆ ಇತ್ತು ರೀ. ಅದಕ್ಕಂತ ಹೇಳಿ ಕಾಯಿ ತೊಗೊಂಡು ಹೋಗ್ಬೇಕಲ್ಲ ದೇವ್ರಿಗೆ ಅಂತ ಹೇಳಿ ಕಾಯಿ ಇಳಿಸೋಕತ್ತಿದ್ವಿ. ಇವ್ರು ನಮ್ಮ ಅಂಟಿಯರನ ಕಾಯಿ ಇಳುವಿ ಕಾಯಿ ಸುಲಿತಾರ ಅವ್ರು. ನನಗೆ ಕಾಯಿ ಇಳೋದೆಲ್ಲ ಬರಂಗಿಲ್ಲ ನನಗೆ, ಅವರೇ ಇಳುವಿ ಕಾಯಿ ಸುಲಿತಾರ. ಅದಕ್ಕೆ ಕಾಯಿ ಸುಲ್ಕೊಂಡು ನಾವು ರೆಡಿಯಾಗಿ ಮತ್ತು ನಮ್ಮ ಓಣ್ಯಾಗ ಒಂದು ಟ್ಯಾಕ್ಟ್ರ್ ಹೊಂಟೈತ್ರಿ ರುದ್ರಪ್ಪಜ್ಜನ ಗುಡಿಗೆ, ಅಂದ್ರೆ ಊರೊರಗೆ ಐತದ ಗುಡಿ. ಅದಕ್ಕಂತ ಹೇಳಿ ನಾವು ಹೊಂಟೇವಿ. ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ರು ಹತ್ತಿ ನಾವು ಹೋದ್ವಿ. 5:30 ಆಗಿತ್ತು, ತೇರು ಎಳಿತೈತಂದು ಆ ಟೈಮಿಗೆ ನಾವು ಹೋದ್ವಿ. ನಾವು ಬರಾತಿದ್ರು ಅಂಥೇಳಿ ಸ್ವಲ್ಪ ವೇಟ್ ಮಾಡಾತಿದ್ರು ಯಾರು ಅಲ್ಲಿ ಓಣ್ಯಾಗ. ಮತ್ತು ಅವ್ರು ಬಂದು ಗುಟ್ಲೇನ ಬಿಟ್ರಾತಂತ ಹೇಳಿ ಇವಾಗ ಬಿಟ್ರು. ನಮ್ದು ಊರು ಹೊರಗೆ ಐತ್ರಿ ಗುಡಿ, ಅಂದ್ರೆ ಹೈವೇಗೆ ಐತಿ ನಮ್ಮೂರು. ಧಾರವಾಡ ಟು ಬೆಳಗಾವಿ ಹೈವೇಗೆ ಐತಿ. ಅವಾಗ ಆ ಕಡೆಯಿಂದ ಹೈವೇ ದಾಟಿ ಹೋಗ್ಬೇಕು ಗುಡಿಗೆ ಹೋಗ್ಬೇಕಂತಂದ್ರೆ ಸ್ವಲ್ಪ ಗುಡ್ದಾಗ ಐತದು. ಅದ್ರ ಸಂಬಂಧ ನಾವು ದೂರ ಆಗುತ್ತೆ ಅನ್ನೋದಕ್ಕೆ ನಾವು ಆ ಟ್ಯಾಕ್ಟ್ರಿ ಹೊಂಟಿತ್ತಲ್ಲ ಅದ್ರ ಜೊತೆನೇ ಹೋದ್ವಿ. ಇಲ್ಲ ಅಂತಂದ್ರೆ ಯಾವಾಗಾರ ನಡು ಹೋಗ್ಬೇಕಂದ್ರೆ ನಡ್ಕೊತನ ಹೋಗಿರ್ತೀವಿ. ನಮಗೆ ತೇರು ಟೈಮಿಗೇನ ಕರೆಕ್ಟ್ ರೀಚ್ ಆದ್ವಿ. ಅಲ್ಲಿಗೆ ಹೊಂಟಿದ್ವಿ ಟ್ಯಾಕ್ಟ್ರನ್ಯಾಗ. ಹೋಗಿ ಅಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡು ತೇರು ಎಳೆದನ ನೋಡ್ಕೊಂಡು ಬರ್ಬೇಕೀಗ. ಆ ಕಡೆ ಈ ಕಡೆ ಮಾವಿನ ತೋಟ ರೀ, ನಡುವ ದಾರಿ ಐತಿ, ಮ್ಯಾಲದ ಗುಡ್ದಾಗ ಐತಿ ನೋಡ್ರಿ. ಅಲ್ಲಿ ಕಾಣ್ಸಾತೈತಿ ಮಾವಿನ ಗಿಡನ ಕಾಣಿಸ್ತಾವ ಎಲ್ಲ ಕಡೆ ನೋಡಿದ್ರು. ಇವಾಗಂತೂ ಮಾವಿಂದ ಸೀಸನ್ ಚಲೋ ಆತು. ಗುಡಿಗಂತೂ ಬಂದ್ವಿ. ಕಾಯಿ ಅಷ್ಟೇ ತೊಗೊಂಬಂದಿದ್ವಿ ನಾವು ಮನೆಯಿಂದ, ಹಣ್ಣು ತೊಗೊಂಬಂದಿರಲಿಲ್ಲ. ಹಣ್ಣು ತೊಗೊಂಡ್ವಿ ಅಲ್ಲೇ, ಬಾಳೆಹಣ್ಣು ತೊಗೊಂಡು ಇವಾಗ ತೇರೇ ಎಳ್ಯಾಕಂತ ಹೇಳಿ ಅಲ್ಲೇ ಒಡಪು ಹೇಳಾಕತ್ತಿದ್ರು ರೀ. ಅದು ಒಡಪು ಮುಗಿದ ಗುಟ್ಲೇನ ತೇರೇ ಎಳೆದ್ರು. ಇದು ರುದ್ರಪ್ಪಜ್ಜಂದು ಜಾತ್ರೆ ವರ್ಷಕ್ಕೆ ಎರಡು ಸರಿ ಆಗುತ್ತೆ ರೀ. ಒಂದು ಸರಿ ಶಿವರಾತ್ರಿಗೆ ಆಗುತ್ತೆ, ಇನ್ನೊಂದು ಸರಿ ಶ್ರಾವಣದಾಗ ಆಗುತ್ತೆ. ಅಂದ್ರೆ ಎರಡು ಊರವ್ರು ಮಾಡ್ತಾರೆ. ಒಂದು ಸರಿ ನಮ್ಮ ಊರವ್ರು ಮಾಡಿದರೆ ಇನ್ನೊಂದು ಸರಿ ಅಲ್ಲೇ ಇನ್ನೊಂದು ಊರೈತಿ ಹಾರಿಬಡ್ಡಿ ಅಂತ ಹೇಳಿ, ಆ ಊರವ್ರು ಬಂದು ಜಾತ್ರೆ ಮಾಡ್ತಾರೆ. ಅದಕ್ಕೆ ವರ್ಷಕ್ಕೆ ಎರಡು ಸರಿ ನಡೆಯುವಂಥ ಜಾತ್ರೆ ಅಂತಂದ್ರೆ ಇದು ನಮ್ಮ ಊರಾಗ ನಡೆಯೋದು ರುದ್ರಪ್ಪಜ್ಜನ ಜಾತ್ರೆ ರೀ.
ಗುಡಿಗೆ ಹೋಗಿ ದರ್ಶನ ಅಂತೂ ಮಾಡ್ಕೊಂಡ್ವಿ. ಆಮೇಲೆ ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತೊಗೊಳಕಂತ ಹೇಳಿ ಹೋಗ್ಬೇಕೀಗ. ಪ್ರಸಾದ ತೊಗೊಳೋದೇನು ವಿಡಿಯೋ ಮಾಡಿಲ್ಲ, ಇಲ್ಲೇ ಪ್ರಸಾದ ತಯಾರು ಮಾಡತ್ತಿದ್ರು. ನಾವು ಇವಾಗ ಊಟ ಮಾಡಕ್ಕೆ ಹೋಗ್ಬೇಕು. ಊಟ ಮಾಡಕ್ಕೆ ಹೋದ್ವಿ ರೀ. ಊಟ ಮಾಡಿದ ಮೇಲೆ ಅಲ್ಲಿ ಪಾನ್ ಕಾಂತ, ಪಾನ್ ಹಾಕ್ಕೊಂಡ್ವಿ. ಪಾನ್ ಹಾಕ್ಕೊಂಡು ಮನೆ ಕಡೆ ಬರ್ಬೇಕಂತ ಹೇಳಿ ಏನೇನು ಅಲ್ಲಿ ಜಾತ್ರೆಗೆ ಸ್ವಲ್ಪ ಅಡ್ಡಾಡಿದ್ವಿ, ಏನಾರು ತೊಗೋಬೇಕೇನಂತೇಳಿ. ಬಟ್ ಏನೂ ತೊಗೊಳ್ಳಿಲ್ಲ, ಸಣ್ಣ ಹುಡ್ರಿಗೆ ಅಷ್ಟೇ ತೊಗೊಂಡ್ವಿ. ಅದಾದಮೇಲೆ ಮನೆ ಕಡೆ ಬರಾತ್ತೀವಿ ನೋಡ್ರಿ ಈಗ. ಅದು ಆ ಕಡೆ ಗುಡ್ಡದಾಗ ಐತ್ರಿ, ಅದು ಭಾಳ ದೂರ ಆಕೈತಿ ಹೈವೇಕ. ನೋಡ್ರಿ, ಹೈವೇ ಬಂದು. ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thanks for watching.